ಸಡನ್ ಆಗಿ ಓಡೋಡ್ಕೊಂಡು ಬರುತ್ತೆ, ಗಾಡಿ ನಿಲ್ಲಿಸ್ಕೊಳ್ಬೇಕು. ಅಂದರೆ ರಸ್ತೆಯಲ್ಲಿ ಯಾವ ಥರ ನೀರಿದೆ ನೋಡಿ, ಕಾಣ್ತಾ ಇದೆಯಾ? ಗಾಡಿಗಳು ಹೋಗ್ಬೇಕಾದ್ರೆ ನೀರೆಲ್ಲ ಸ್ವಲ್ಪ ಇರುತ್ತೆ. ಇದು ಡ್ರೈವರ್ಗಳ ಒಂದು ಪರಿಸ್ಥಿತಿ ನೋಡಿ. ಲೋಡ್ ಮಾಡಿ ಬೈಟೆಕ್ ಲೋಡ್ ಮಾಡಿದ್ರೆ ಈ ಥರ ಇರುತ್ತೆ. ಅಂದರೆ ಅದು ಹೈಟ್ ಬಾಡಿ ಇದೆ, ಬೈಟೆಕ್ ಲೋಡ್ ಮಾಡಿದ್ರೆ ಮಳೆ ಬಂದರೆ ನೀರು ತೆಗೆಯೋದು ನೋಡಿ ಕಷ್ಟ ಅಲ್ಲ. ಇದು ಡ್ರೈವರ್ಗಳ ಜೀವನ. ಈ ಥರ ಗುಡ್ಡೆಯಿಂದ ನೀರು ಬರುತ್ತೆ ನೋಡಿ. ಅಲ್ಲೊಂದು ಪೈಪ್ ಇಟ್ಟಿದಾರಲ್ಲ, ಆ ಪೈಪಲ್ಲಿ ನೀರು ಬರೋದು, ಅದರಲ್ಲಿ ಸ್ನಾನ ಮಾಡೋದು. ನೀರೆಷ್ಟು ಸ್ಪೀಡಾಗಿ ಹೋಗ್ತದೆ ನೋಡಿ. ಇದೇ ನಮ್ಮ ಶವರ್. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರು ಶೇರ್ ಮಾಡಿ ಕೇಳಿ. ಅದ್ರಲ್ಲಿ ಒಂದು ಕ್ವಶನ್ ಬಂದಿದೆ, ಅದಕ್ಕೆ ಆನ್ಸರ್ ಏನಂತ ಹೇಳಿ. ನಾನು ಎರಡು ದಿವಸ ಬಿಟ್ಟು ಅದರ ಆನ್ಸರ್ ನಿಮ್ಗೆ ಹೇಳ್ತೀನಿ. ನೀವು ಯಾರು ಕೊಟ್ಟಿಲ್ಲ ಅಂದರೆ ಎರಡು ದಿವಸ ಬಿಟ್ಟು ಅದರ ಆನ್ಸರ್ ನಿಮ್ಗೆ ಹೇಳ್ತೀನಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಗಾಡಿ ಅನ್ಲೋಡ್ ಆಯಿತು. ಆನಂತರ ಭಟ್ಕಳದಲ್ಲಿರುವಂಥ ಒಂದು ಹೋಟೆಲಿಗೆ ಹೋಗೋಣ ಅಂತೇಳಿ, ಊಟ ಮಾಡೋಣ ಅಂತೇಳಿ ಪ್ಲ್ಯಾನ್ ಹಾಕ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಲಿಸಿದೆ ಗಾಡಿ. ಹಾಗೇ ಹೋಟೆಲ್ಗೆ, ಅಲ್ಲಿ ಪಕ್ಕದಲ್ಲಿರುವಂಥ ಹೋಟೆಲ್ಗೆ ಹೋಗಿ ಊಟ ಮಾಡೋಣ ಅಂತೇಳಿ ನೋಡಬೇಕಾದ್ರೆ ಫಿಶ್ ಲ್ಯಾಂಡ್ ಹೋದೆ ಹೋಟ್ಲಿಗೆ. ಊಟ ಏನಿದೆ ಅಂತ ಹೇಳಿದೆ, ಕುಚ್ಚಲಕ್ಕಿ ಮೀನು ಊಟ ಅಂತ ಹೇಳಿದೆ. ಹಾಗೇನೆ ಎಲೆ ಕೊಟ್ಟರು, ಎಲೆಗೆ ಅನ್ನನೂ ಹಾಕಿದ್ರು. ಆಮೇಲೆ ಸಾಂಬಾರು, ಉಪ್ಪಿನಕಾಯಿ, ಪಲ್ಯ ಎಲ್ಲ ಕೊಟ್ಟರು. ಮೀನು ಬೇಕು ಅಂದಾಗ ನೋಡಿ ಮೀನು ತಂದು ತೋರಿಸ್ತಾರೆ. ಮೀನು ನೋಡಿ ಯಾವ ಥರ ಇದೆ. ಮುರಿ ಅಂದರೆ ಅಂತ ಗೊಬ್ಬರ. ಹಾಗೆ ಅಲ್ಲಿ ಊಟ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿದೆ. ಒಳ್ಳೆ ಇತ್ತು ಊಟ, ಮೀನು ಸಖತ್ತಾಗಿತ್ತು. ಬಂಗುಡೆ ಬಂಗುಡೆ ಮೀನು ಸಖತ್ತಾಗಿತ್ತು. ನೋಡಬೇಕಾದ್ರೆ ಸ್ಕ್ಯಾನರ್ ನೋಡಬೇಕಾದ್ರೆ ಸ್ಕ್ಯಾನರ್ ಇಲ್ಲ, ನನ್ನ ಹತ್ರ ಬೇರೆ ಕ್ಯಾಶ್ ಇಲ್ಲ. ಏನು ಮಾಡೋದು? ಅವರು ಕ್ಯಾಶ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಪಕ್ಕದಲ್ಲಿದ್ದ ಫಿಶ್ ಲ್ಯಾಂಡ್ ಪಾನ್ ಸ್ಟಾಪ್ ಅಂತ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದೆ, ಒಂದು ನೂರ ಹತ್ತು ರೂಪಾಯಿ ಕೊಡಿ ಅಣ್ಣ ಅಂತೇಳಿ. ಅವರು ಫಸ್ಟಿಗೆ ನೋಡಿ ಆಯಿತು ಕೊಡೋಣ ಅಂತ ಹೇಳಿದ್ರು. ಅವರು ಇಲ್ದಿದ್ರೆ ಇವತ್ತು ಮಾನ ಮರ್ಯಾದೆಲ್ಲ ಮುರುಘಾಸಿಗೆ ಹೋಗ್ತಿತ್ತು. ಯಾಕಂದರೆ ಒಂದು ರೂಪಾಯಿ ದುಡ್ಡು ಇರಲಿಲ್ಲ, ಸ್ಕ್ಯಾನರಲ್ಲಿ ಮಾತ್ರ ಇದ್ದಿದ್ದು. ಸ್ಕ್ಯಾನರಲ್ಲಿತ್ತು ಅಂದರೆ ಅಕೌಂಟಲ್ಲಿತ್ತು, ಫೋನ್ಪೇ ಗೂಗಲ್ ಪೇ ಅದರಲ್ಲಿ ಮಾತ್ರ ಇದ್ದಿದ್ದು. ಅಂತಿಂತ ಅವ್ರು ಕೊಟ್ಟ ಕೊಟ್ಟರು ಅಂತೇಳಿ ಅಲ್ಲಿಂದ ಅವ್ರಿಗೆ ದುಡ್ಡು ಕೊಟ್ಟು ಸೀದಾವಾಗಿ ಹೊರಟೆ. ಅದು ಕುಂದಾಪುರ ಕಡೆಗೆ, ನನ್ನ ಪಯಣ ಕುಂದಾಪುರ.
ಒಂದು ಭಟ್ಕಳ ಅನ್ಲೋಡ್ ಆಗಿ ಯಾವುದೇ ಒಂದು ಲೋಡ್ ಸೆಟ್ ಆಗಿಲ್ಲ. ಹಂಗಾಗಿ ಭಾಷಾ ಟ್ರಾನ್ಸ್ಪೋರ್ಟ್ ಅವರಿಗೆ ಫೋನ್ ಮಾಡಿದಾಗ ಕುಂದಾಪುರಕ್ಕೆ ಬನ್ನಿ ನಾಳೆ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಕುಂದಾಪುರ ಹೊರಟೆ. ಭಟ್ಕಳದಿಂದ ಕುಂದಾಪುರ ಹೋಗ್ತಾ ಇದ್ದೀನಿ. ಮೊನ್ನೆಯಿಂದ ಮಳೆ, ಬರೀ ಮಳೆನೇ. ನಿನ್ನೆ ಭಟ್ಕಳ ಬಂದು ಅನ್ಲೋಡ್ ಆಗೋದು, ಮೊನ್ನೆ ಅಲ್ಲಿಂದ ಕೇರಳದಿಂದ ಬರಬೇಕಾದ್ರೂ ಮಳೆ, ಇಲ್ಲಿ ಭಟ್ಕಳ ಬಂದು ಅನ್ಲೋಡ್ ಆಗೋಗೂ ಮಳೆನೇ, ಇವತ್ತು ಮಳೆನೇ. ಮಳೆ ಅಂದರೆ ನಿಲ್ತಾ ಇಲ್ಲ, ಆ ಥರ ಇದೆ ಮಳೆ. ತುಂಬಾ ಮಳೆ ಬರ್ತಾ ಇದೆ.
ಆದರೂ ನೋಡ್ಬೇಕು, ನಾಳೆ ಯಾವುದಾದ್ರೂ ಲೋಡ್ ಸೆಟ್ ಮಾಡಿ ಲೋಡ್ ಮಾಡಲೇಬೇಕು ನಾಳೆ. ಯಾಕಂದರೆ ವಾಲ್ಟ್ ಆದರೆ ತುಂಬ ಕಷ್ಟ ಅಲ್ಲ, ಈ ಕಡೆ ಖರ್ಚಿಗೂ ಇರಲ್ಲ, ಗಾಡಿ ಮೇಂಟೆನೆನ್ಸಿಗೂ ಆಗಬೇಕು, ಎಲ್ಲ ಆಗಬೇಕು. ಒಂದು ದಿವಸ ವಾಲ್ಟ್ ಆಗೋದು ಸರ್ವಸಾಮಾನ್ಯ, ಆದರೆ ಎರಡು ದಿನ ಮೂರು ದಿವಸ ಎಲ್ಲ ವಾಲ್ಟ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಊಟಕ್ಕೂ ಅದಕ್ಕೂ ಇದಕ್ಕೆಲ್ಲ ತುಂಬಾ ಕಷ್ಟ. ಅಂದರೆ ನಮಗೆ ಇಷ್ಟಿಷ್ಟು ಅಂತ ಇರುತ್ತೆ, ಒಂದು ಕಡೆ ಹೋದರೆ ಒಂದು ಕಡೆ ಡ್ರೈವರ್ಗಳಿಗೆ ಅದು ಖರ್ಚು ಅಲ್ಲಿಗೆ ಹೋಗುತ್ತೆ. ಒಂದು ಟ್ರಿಪ್ ಹೋಗಿ ಬಂದು ಎರಡು ದಿವಸ ಹಾಲ್ಟ್ ಆದರೆ ಟ್ರಿಪ್ ಬಂದಿರೋದೆಲ್ಲ ಮುಗೀತು. ಇವತ್ತು ಬೆಳಿಗ್ಗೆ ಮನೆಯಿಂದ ಒಂದು ಕಾಲ್ ಬಂದಿತ್ತು. ಆ ಕಾಲ್ ರಿಸೀವ್ ಮಾಡಿ ಮಾತಾಡಿದಾಗ ತುಂಬಾ ಬೇಜಾರಾಯಿತು. ಯಾಕಂದರೆ ನಮ್ಮ ಸ್ನೇಹಿತ ಮರಣ ವಾರ್ತೆ ಸ್ನೇಹಿತಂದು. ಈ ಟ್ರಿಪ್ ಬರೋ ಮುಂಚೆ ಒಂದು ಮಾತಾಡಿದ್ವಿ ಅಂಗಡಿ ಹತ್ರ ಎಲ್ಲ, ತಮಾಷೆ ಮಾತಾಡಿದ್ವಿ. ಇವತ್ತು ಬೆಳಿಗ್ಗೆ ಮರಣ ವಾರ್ತೆ ಕೇಳಿ ತುಂಬಾ ಬೇಜಾರಾಯಿತು. ಯಾಕಂದರೆ ಇವತ್ತಿದ್ದವನು ನಾಳೆ ಇಲ್ಲಲ್ಲ ಅಂತ ಹೇಳೋ ಒಂದು ಚಿಂತೆ ಬಂತು. ಯಾರಾದರೂ ಅಷ್ಟೇ ಅಲ್ಲ, ಇವತ್ತಿರ್ತಾರೆ ನಾಳೆ ಇರ್ತೀವ ಇಲ್ವಾ ಅಂತ ಗೊತ್ತಿರಲ್ಲ. ನನಗೊಬ್ರು ಕಾಲ್ ಮಾಡಿದರು, ಆಸಿಫ್ ಕಾಪು ಅಂತ ಹೇಳಿ. ಕಾಪು ಅಂದರೆ ಉಡುಪಿ ಹತ್ರ, ಅವರು ಇರೋದು ಸೌದಿ ಅರೇಬಿಯಾದಲ್ಲಿ. ಅವರು ವೀಡಿಯೋ ನೋಡಿ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು. ನನಗೂ ಖುಷಿ ಆಯಿತು. ನನ್ನ ವೀಡಿಯೋ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿದಾರಲ್ಲ, ಮಾತಾಡಿದಾರಲ್ಲ ಅಂತ ವಾಟ್ಸಪ್ಪಲ್ಲಿ ಕಾಲ್ ಮಾಡಿದ್ರು ಸೌದಿ ಅರೇಬಿಯಾದಿಂದ. Thank you Asif ಅವರೇ, ನನ್ನ ವೀಡಿಯೋ ನೋಡ್ತಾ ಇದ್ದೀರಾ. ಇನ್ನು ಮುಂದಕ್ಕೂ ನಿಮ್ಮ ಸಹಕಾರ ಸಪೋರ್ಟ್ ಇರಲಿ ಅಂತ. ರಸ್ತೆಯಲ್ಲಿ ಯಾವ ಥರ ನೀರಿದೆ ನೋಡಿ, ಕಾಣ್ತಾ ಇದೆಯಾ? ಗಾಡಿಗಳು ಹೋಗೋದು ನೀರೆಲ್ಲ ಸ್ವಲ್ಪ ಸಡನ್ನಾಗಿ ಓಡೋಡ್ಕೊಂಡು ಬರುತ್ತೆ. ಗಾಡಿ ನಿಲ್ಲಿಸ್ಕೊಡ್ಬೇಕು. ಅಂದರೆ ನಾನು ಸ್ಲೋ ಇದ್ದ ಕಾರಣ ನಿಲ್ಸೋಕ್ಕಾಯಿತು, ಇಲ್ಲಾಂದರೆ ಸಡನ್ ಓಡಾಡಿ ಬಂದರೆ ಏನು ಮಾಡೋಕ್ಕಾಗಲ್ಲ. ಆ ಗಾಡಿ ಹೋಗೋ ರಭಸ ನೋಡಿ ಯಾವ ಥರ ಇದೆ, ನೀರುಗಳು ಯಾವ ಥರ ರೋಡಲ್ಲಿ ಇದೆ ಅಂತ ಗೊತ್ತಾಗುತ್ತಲ್ಲ, ಅವು ಹೆಂಗೆ ಎಷ್ಟು ಮಳೆ ಬಂದಿದೆ ಅಂತೇಳಿ. ವೈಪರ್ ಸ್ಲೋ ಮಾಡೋಂಗಿಲ್ಲ, ಆಗ್ತಾನೇ ಇರಬೇಕು, ಇಲ್ಲಾಂದರೆ ನೋಡಿ ನೀರು ನಿಲ್ಲತ್ತೆ. ಅಷ್ಟು ಮಳೆ. ಈ ಥರ ಮಳೆ ಬಂದರೆ ಲೋಡಿಂಗ್ ಎಲ್ಲ ತುಂಬಾ ಕಷ್ಟ, ಲೋಡಿಂಗ್ ಆಗೋದು ಕಷ್ಟ. ಅಂದರೆ ಮಳೆ ಇದೆಯಲ್ಲ ಮಳೆ ಇದೆಯಲ್ಲ ಅಂತ ಹೇಳ್ತಾರೆ, ಬಿಡ್ತಾನೆ ಇಲ್ಲ ಮಳೆ. ನಿಂತು ನಿಂತು ಟೋಲ್ ಹತ್ರ ಬಂದು, ಟೋಲ್ ಹತ್ರ ಇವಾಗ ನೋಡಬೇಕು, ಟೋಲ್ ಹತ್ರ ನಿಲ್ಲಿಸಿ ಸ್ವಲ್ಪ ಬ್ರಷ್ ಅಪ್ ಆಗಿ ಹೋಗ್ಬೇಕು. ಹಾಗೇನೆ ಮುಂದೆ ಹೋದರೆ ನಾವು ಲಾರಿಯವರು ಸ್ನಾನ ಮಾಡುವಂಥ ಒಂದು ಸ್ಥಳ ಇದೆ, ಅದು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಕೆಲವರ ಮನಸ್ಸಲ್ಲಿರುತ್ತೆ ಲಾರಿಯವರು ಎಲ್ಲ ರೂಮ್ ಮಾಡಿಕೊಂಡು ಆರಾಮಾಗಿರ್ತಾರೆ, ಪಾಲ್ಟಾದಲ್ಲೆಲ್ಲ ರೂಮ್ ಮಾಡ್ತಾರೆ ಹಾಗೆ ಹೀಗೆ ಅಂತೇಳಿ. ನಮ್ಮದು ರೂಮು ಮನೆ ಎಲ್ಲನೂ ಇಲ್ಲಿ ಗಾಡಿನೇ ಎಲ್ಲ. ಏನು ಟೋಲ್ ಹತ್ರ ತುಂಬಾ ಬ್ಲಾಕ್ ಕಾಣ್ತಾ ಇದೆ, ಏನು ಕತೆ? ಟೋಲ್ ಬ್ಲಾಕ್ ಆಗಿದೆ. ಬ್ಲಾಕ್ ಯಾವಾಗಲೂ ಇರಲ್ಲ ಇಲ್ಲಿ, ಆದರೂ ಬ್ಲಾಕ್ ಕಾಣ್ತಾ ಇದೆ ಟೋಲ್ ಹತ್ರ. ಎಲ್ಲ ಟ್ರ್ಯಾಕಲ್ಲೂ ಗಾಡಿ ಇದೆ, ತುಂಬಾ ಗಾಡಿ ಇದೆ. ಏನು ಕತೆ, ಏನಾಗಿದೆ? ಎಲ್ಲ ಸರ್ವರ್ ಬ್ಯುಸಿಯಾ? ಒಂದು ಕಡೆಗೆ ಆಯ್ತು ಕತೆ, ಆ ಥರ ಅಣ್ಣ ಸರ್ವರ್ ಬ್ಯುಸಿಯಾ? ಏನಣ್ಣ ಕಡಲ ಮಾಣಿಕ್ಯ, ಅದರ ಹಿಂದ್ಗಡೆ ಬರ್ದಿದೆ ನೋಡಿ, ಕಡಲ ಮಾಣಿಕ್ಯ ಅಂತ. ಏನಂತೆ ಎಲ್ಲ ಟೋಲ್ ಹೋಗ್ತಾ ಇದೆ ನೋಡೋಣ. ಆಹಾ ಆಹಾ, ನಮ್ಮದು ಟೋಲ್ ಹತ್ರ ಬಂತು. ಹಾಂ, ಓಪನ್ ಆಯ್ತು. ಅಲ್ಲಿ ಗಾಡಿ ಸೈಡ್ ಹಾಕ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಹೋಗೋಣ ಅಂತ ಹೇಳಿ. ಯಾಕಂದರೆ ಲಾರಿ ಅವರಿಗೆ ಅಂತೇಳಿ ಇದು ಮಾಡಿರೋ ಟೋಲ್ ಪ್ರತಿಯೊಂದು ಟೋಲಲ್ಲಿ ಇರುತ್ತೆ. ಲಾರಿ ಅವರಿಗೆಲ್ಲ ಎಲ್ರಿಗೂ ಸಾರ್ವ ಸಾರ್ವಜನಿಕ ಗಾಡಿ. ನಾನು पानी रुकता है, पानी निकालने का सब है, गाड़ी वाला करना पड़ता है। बारिश है तो क्या माल है? कपड़ा है। हाँ, किधर का क्या ऐड ब्लू डाल रहे हैं? ಮಂಗಳೂರು ಅನ್ಲೋಡ್. ಇದು ಡ್ರೈವರ್ಗಳ ಒಂದು ಪರಿಸ್ಥಿತಿ ನೋಡಿ. ಲೋಡ್ ಮಾಡಿ ಬೈಟೆಕ್ ಲೋಡ್ ಮಾಡಿದರೆ ಈ ಥರ ಇರುತ್ತೆ. ಅಂದರೆ ಅವ್ರದ್ದು ಹೈಟ್ ಬಾಡಿ ಇದೆ, ಬೈಟೆಕ್ ಲೋಡ್ ಮಾಡ್ತಾ ಇದ್ದಾರೆ. ಮಳೆ ಬಂದರೆ ನೀರು ತೆಗೆಯೋದು ನೋಡಿ, ಕಷ್ಟ ಅಲ್ಲ. ಇದು ಡ್ರೈವರ್ಗಳ ಜೀವನ. ಇನ್ನು ಸ್ವಲ್ಪ ಮುಂದೆ ಹೋದರೆ ನಮಗೆ ಸ್ನಾನ ಮಾಡುವಂಥ ಜಾಗ ಬರುತ್ತೆ. ಅಲ್ಲಿ ಸ್ನಾನ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿಂದ ನೇರವಾಗಿ ಭಾಷಾ ಟ್ರಾನ್ಸ್ಪೋರ್ಟ್ ಕುಂದಾಪುರ ಅಲ್ಲಿಗೆ ಹೋಗ್ಬೇಕು. ಅಪ್ಪು ಹತ್ತ ತಕ್ಷಣ ಒಂದು ಡೌನ್ ಸಿಗುತ್ತೆ. ಆ ಡೌನಲ್ಲಿ ಅಂದರೆ ಇಲ್ಲಿಂದ ನೀರು ಬರೋದು, ಎತ್ತರ ಪ್ರದೇಶ ಅಂದರೆ ಭೂಮಿ ಅಡಿಯಿಂದ ನೀರು ಬರೋದು, ಅಂದರೆ ಗುಡ್ಡಗಾಡಿಯಿಂದ ನೀರು ಬರೋದು. ಆ ನೀರೆಲ್ಲ ಬಂದು ಒಂದು ಕಡೆ ಬೀಳುತ್ತೆ. ಆ ಬೀಳಲ್ಲಿ ಸ್ನಾನ ಎಲ್ಲ ಗಾಡಿಗಳು ನಿಂತಿವೆ ನೋಡಿ. ಯಾಕಂದರೆ ಎಲ್ಲ ಇಲ್ಲಿ ಹೈಯೆಸ್ಟ್ ರೆಸ್ಟ್ ತೆಗೆಯುವಂಥ ಜಾಗ ಇದು. ಲಾರಿಗಳು ಜಾಸ್ತಿಯಾಗಿ ಇಲ್ಲಿ ಬಂದು ರೆಸ್ಟ್ ತೆಗಿತಾರೆ. ಇಲ್ಲಿ ಫ್ರೆಶ್ ಅಪ್ ಆಗೋಕ್ಕಾಗತ್ತೆ, ಸ್ನಾನ ಮಾಡೋಕ್ಕೆ. ಆಮೇಲೆ ನೋಡಿ, ಇವಾಗ ಅಲ್ಲಿ ತುಂಬ ಗಾಡಿ ಇದ್ದರೆ ನಾನು ಕಾಯಬೇಕಾಗತ್ತೆ. ಇದೇ ನೋಡಿ, ಇಲ್ಲಿ ನೀರು ಬೀಳ್ತಾ ಇರುತ್ತೆ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಅದು ಗಾಡಿ ಇಟ್ಟಿನಲ್ಲಿ ನಾನು ಸ್ವಲ್ಪ ಮುಂದೆ ಇಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಈ ಥರ ಇಟ್ಟು ಗಾಡಿ ಸೈಡಿಗೆ ಇಡೋಣ. ನೋಡಿ, ಇವರೊಬ್ಬರು ಸ್ನಾನಕ್ಕಂತ ಹೊರಟರು, ನೀರೆಲ್ಲ ಫುಲ್ ಮಾಡೋಕ್ಕೆ. ಕೇಲ್ ಗಾಡಿ ಈ ಥರ ಗುಡ್ಡೆಯಿಂದ ನೀರು ಬರುತ್ತೆ ನೋಡಿ. ಅಲ್ಲೊಂದು ಪೈಪ್ ಇಟ್ಟಿದ್ದಾರಲ್ಲ, ಆ ಪೈಪಲ್ಲಿ ನೀರು ಬರೋದು, ಅದರಲ್ಲಿ ಸ್ನಾನ ಮಾಡೋದು. ನೀರೆಷ್ಟು ಸ್ಪೀಡಾಗಿ ಹೋಗ್ತಾದೆ ನೋಡಿ. ಇದೇ ನಮ್ಮ ಶವರು. ಕೆಲವು ಕಡೆ ಈ ಥರ ಇರುತ್ತೆ, ಕೆಲವು ಕಡೆ ಈ ಥರ ನೀರು ಹೋಗ್ತಾ ಇರುತ್ತೆ. ಅಲ್ಲೂ ಸ್ನಾನ ಮಾಡ್ತಾರೆ. ಇದು ನೀರು ನೋಡಿ ಯಾವ ಥರ ಇದೆ, ನಾಲ್ಕು ಇಂಚ್ ಪೈಪಲ್ಲಿ ಬಂದ ಥರ ಬರುತ್ತೆ ನೀರು. ಅಂತಿಂತೂ ಸ್ನಾನ ಎಲ್ಲ ಆಯಿತು. ಇನ್ನೇನಿದ್ರು ಹೋಗಿ ಕುಂದಾಪುರದ ಹತ್ರ ವಾಲ್ಟ್ ಆಗೋದು. ಅಂದರೆ ಸ್ನಾನ ಮಾಡಿದಾಗ ಒಂದು ಖುಷಿನೇ ಬೇರೆ, ತಣ್ಣೀರು ಸ್ನಾನ. ಅದು ಯಾವ ಥರ ನೀರು ಮೇಲ್ಗಡೆಯಿಂದ ಬರುತ್ತಂದರೆ ನಾನು ತೋರಿಸ್ದೆ ಅಲ್ಲ, ಆ ಥರ ಖುಷಿ ಆಯಿತು ಸ್ನಾನ ಮಾಡಿದಾಗ. ಇನ್ನೆಲ್ಲಾದರೂ ಹೊಟ್ಟೆಗೆ ಏನಾದರೂ ಹಾಕೋದು, ಹೋಗಿ ನಿದ್ದೆ ಮಾಡೋದು. ನಾಳೆ ಯಾವುದಾದ್ರು ಲೋಡ್ ಸಿಗುತ್ತಾ ಲೋಡ್ ಮಾಡ್ಕೊಂಡು ಹೋಗೋದು. ಬಾಸಾ ಟ್ರಾನ್ಸ್ಪೋರ್ಟ್ ಹತ್ರ ಅಲ್ಲಿ ಗಾಡಿ ಇಡೋಕ್ಕೆ ಜಾಗ ಇದೆಯಾ ಏನು ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಬಾಸಾ ಟ್ರಾನ್ಸ್ಪೋರ್ಟ್. ಮೊದಲೆಲ್ಲ ಫೋನಲ್ಲೆಲ್ಲ ಲೋಡ್ ಮಾಡಿದ್ದೀನಿ, ಹೋಗೋದು ಫಸ್ಟ್ ಟೈಮ್. ನೋಡೋಣ ಹೆಂಗಾಗತ್ತೆ ಅಂತ. ಮಳೆ ಮಾತ್ರ ತುಂಬಾ ಜೋರಾಗೋಯ್ತಿದೆ, ಏನು ಕತೆ ಗೊತ್ತಿಲ್ಲಪ್ಪ. ಮಳೆ ಅಂದರೆ ಮಳೆ, ಒಂಚೂರು ನಿಲ್ತಾ ಇಲ್ಲ ಮಳೆ. ನಿನ್ನೆ ಹೇಳಿದೆ ಮಳೆ ಆರ್ಭಟಕ್ಕೆ ರೋಡೇ ಕಾಣಿಸ್ತಾ ಇಲ್ಲ ಅಂತ, ಅದೇ ಥರ ಇವತ್ತು ಸಹ ಮಳೆ ಆರ್ಭಟಕ್ಕೆ ರೋಡ್ ಅಗ್ಲತ್ತೆ ರೋಡ್ ಕಾಣಿಸ್ತಾ ಇಲ್ಲ ನೋಡಿ, ಯಾವ ಥರ ಇದೆ ನೋಡಿ. ಆ ಲಾರಿ ನೋಡಿ ಕಾಣ್ತಾ ಇದೆ, ಅಲ್ಲಿ ಗಾಡಿ ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲಿರೋ ನೀರುಗಳು ಯಾವ ಹೈಟಿಗೆ ರಟ್ಟುತ್ತೆ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿದವರು ನನಗೊಂದು ಕಮೆಂಟ್ ಹಾಕಿ. ನಾನಿವಾಗ ನಿಮ್ಮ ಹತ್ರ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ, ಯಾಕಂದರೆ ನನ್ನ ಮುಂದೆ ಏನು ಹೋಗ್ತಾ ಇದೆ ಅಂತೇಳಿ. ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಮುಂದೆ ಏನು ಹೋಗ್ತಾ ಇದೆ ಅಂತೇಳಿ. ಅದು ಕರೆಕ್ಟಾಗಿ ಯಾರು ಆನ್ಸರ್ ಮಾಡ್ತಾರೆ ಅಂತ ನೋಡೋಣ. ಡ್ರೈವರ್ಗಳಿಗಂತೂ ಗೊತ್ತೇ ಇರುತ್ತೆ. ಒಂದು ಗೆಸ್ ಮಾಡಿ ಆಯಿತಾ, ನನ್ನ ಮುಂದೆ ಏನು ಹೋಗ್ತಾ ಇದೆ ಅಂತ. ನನ್ನ ಮುಂದೆ ಏನು ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಇವಾಗ ಗಾಡಿ ಓಡಿಸ್ತಾ ಇದ್ದೀನಿ, ಗಾಡಿ ನಾನು ಓಕೆ, ನನ್ನ ಮುಂದೆ ನಾನು ಹೋಗೋ ಮುಂಚೆ ಏನು ಹೋಗ್ತಾ ಇದೆ ಅರ್ಥ ಆಗಿಲ್ಲ ಅಂದ್ರೆ ಕರೆಕ್ಟಾಗಿ ಕೇಳ್ಕೊಳ್ಳಿ. ನಾನು ಹೋಗೋ ಮುಂಚೆ ಏನು ಹೋಗ್ತಾ ಇದೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರು ಶೇರ್ ಮಾಡಿ ಕೇಳಿ. ಅದರಲ್ಲಿ ಒಂದು ಕ್ವಶನ್ ಬಂದಿದೆ, ಅದಕ್ಕೆ ಆನ್ಸರ್ ಏನಂತ ಹೇಳಿ. ನಾನು ಎರಡು ದಿವಸ ಬಿಟ್ಟು ಅದರ ಆನ್ಸರ್ ನಿಮ್ಗೆ ಹೇಳ್ತೀನಿ. ನೀವು ಯಾರು ಕೊಟ್ಟಿಲ್ಲ ಅಂದರೆ ಎರಡು ದಿವಸ ಬಿಟ್ಟು ಅದರ ಆನ್ಸರ್ ನಿಮ್ಗೆ ನಾನು ಹೇಳ್ತೀನಿ. ಅಂತಿಂತೂ ನೋಡಿ ಬೈಂದೂರು ಬೀಚ್ ಹತ್ರ ಮುಟ್ಟೆ ನೋಡಿ, ಕಾಣ್ತಾ ಇದೆಯಾ? ಇದು ಬೀಚ್ ರಸ್ತೆಯಲ್ಲಿ ಕಾಣ್ತಾ ಇದೆ. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಸೈಡ್ ಹಾಕ್ಬಿಟ್ಟು ಬೀಚ್ ಹತ್ರ ಸ್ವಲ್ಪ ಕೂತ್ಕೊಳ್ಳೋಣ. ಇಲ್ಲಿ ಜಾಗ ಎಲ್ಲಿದೆ ನೋಡ್ಕೊಳ್ಳಿ. ಜಾಗ ಇದ್ರೆ ಸೈಡ್ ಹಾಕ್ಬಿಟ್ಟು ಸ್ವಲ್ಪ ಬೀಚಿನ ವ್ಯೂ ನಿಮ್ಗೆ ತೋರಿಸಿ.
ಎಲ್ಲ ಲೈನ್ ಅಪ್ ಲೈನ್ ಗಾಡಿ ನಿಂತಿದೆ ನೋಡಿ, ನಮ್ಮ ಗಾಡಿಯಲ್ಲಿ ನಿಂತಿದೆ. ಇದೆಲ್ಲ ಬೀಚ್ ನೋಡಕ್ಕೆ ಬಂದಿರೋಂಥ ಜನಗಳು. ಯಾವ ಥರ ಕಾಣ್ತಾ ಇದೆ ಏನು ಗೊತ್ತಾ? ಇದು ಕಲ್ಲು ಹಾಕಿದಾರಲ್ಲ, ಕಲ್ಲಲ್ಲಿ ನಡ್ಕೊಂಡು ಹೋಗ್ಬೋದು ಅಲ್ಲಿ ತನಕ. ಕಾಣ್ತಾ ಇದೆಯಾ ನೋಡಿ? ಏಡಿ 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 ಏಡಿ, ದೊಡ್ಡ ದೊಡ್ಡ ಏಡಿಗಳು ಹೋಗ್ತಾ ಇದೆ ನೋಡಿ. ಅದು ಮನುಷ್ಯರು ಬಂದರೆ ಅಲ್ಲಲ್ಲಿ ಬಚ್ಕೊಳ್ಳುತ್ತೆ. ಓಲ್ಲ ದೊಡ್ಡದೊಂದು ಏಡಿ ಇದೆ ನೋಡಿ, ಕಾಣ್ತಾ ಇದೆ? ಅನ್ನೋ ಕಾಣ್ತಾ ಇದೆಯಾ?
ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್.